ನಮಸ್ತೆ, ನಾನು ಡಾಕ್ಟರ್ ಜಯಪ್ರಕಾಶ್ ನಾರಾಯಣ್ ತೊಟ್ಟೆತ್ತೋಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥೇಶ್ವರನ ಭಕ್ತನಾಗಿ, ಪರಮಪೂಜ್ಯ ಖಾವಂದರ ಒಬ್ಬ ಅಭಿಮಾನಿಯಾಗಿ, ಕ್ಷೇತ್ರದ ಎಲ್ಲ ಕೆಲಸ ಕಾರ್ಯಗಳಲ್ಲಿ, ಖಾವಂದರ ಸಮಾಜಮುಖಿ ಕಾರ್ಯಗಳಲ್ಲಿ ಕಾಸರಗೋಡು ಜಿಲ್ಲೆಯಲ್ಲಿ ಅನೇಕ ವರ್ಷಗಳಿಂದ ಕೈಜೋಡಿಸಿದವ ನಾನು. ಆ ಕ್ಷೇತ್ರದಿಂದ ಮಾಡುವಂಥ ಕಾಸರಗೋಡಿನ ಭಾಗಕ್ಕಾಗುವಂತಹ ಅನೇಕ ಸೌಲಭ್ಯಗಳಿರ್ಬೋದು, ಪ್ರಯೋಜನಗಳು, ಹಾಗೆ ಇಲ್ಲಿಗಾಗುವ ಸಿಗುವಂತಹ ಅನುದಾನಗಳು, ಇದೆಲ್ಲವಲ್ಲಿಯೂ ಅಲ್ಲಿಗೆ ಹೋಗಿ ಕೇಳಿದಾಗ ಇಲ್ಲ ಎನ್ನದೇ ಅದೆಲ್ಲವನ್ನು ಕೊಟ್ಟವರು ಕಾವಂದರು. ಮಂಜುನಾಥೇಶ್ವರನ ಪ್ರಸಾದ ಸಂತಸದಿಂದ ಸ್ವೀಕರಿಸಿದ್ದೇವೆ. ಇವತ್ತು ಕ್ಷೇತ್ರಕ್ಕೆ ಒಂದು ಅಪಚಾರ, ಹಾಗೆ ಕಾವಂದರಿಗೆ ಅವರ ಮಾನಹಾನಿ, ಇಂಥ ವಿಚಾರಗಳನ್ನು ಇಟ್ಟುಕೊಂಡು ಒಂದಿಷ್ಟು ಜನ ಕೆಲಸವನ್ನು ಮಾಡ್ತಾ, ಕೆಟ್ಟ ಕೆಲಸವನ್ನು ಮಾಡ್ತಾ ಇರುವಾಗ ಅದನ್ನು ಪ್ರತಿಭಟಿಸಬೇಕಾದ್ದು ಕಾಸರಗೋಡು ಈ ಭಾಗದ ಒಬ್ಬ ಧರ್ಮಸ್ಥಳದ ಸದ್ಭಕ್ತನಾಗಿ, ಕಾವಂದರ ಒಬ್ಬ ಅಭಿಮಾನಿಯಾಗಿ ಮತ್ತು ಅವರೆಲ್ಲ ಸೇವಾ ಕಾರ್ಯಗಳ ಜೊತೆಯಲ್ಲಿ ಇರುವವನಾಗಿ ನನ್ನ ಕರ್ತವ್ಯ ಕೂಡ ಹೌದು. ಈ ನಿಟ್ಟಿನಲ್ಲಿ ಕಾಸರಗೋಡು ಭಾಗದಲ್ಲಿರುವಂಥ ಎಲ್ಲ ಧರ್ಮಸ್ಥಳದ ಸದ್ಭಕ್ತ ಅಭಿಮಾನಿಗಳು ಎದ್ದು ನಿಲ್ಲಬೇಕಾದ ದಿವಸ ಇದು. ಯಾಕೆಂದರೆ ಅಲ್ಲಿ ಮಾಡುವಂಥ ಅಪಪ್ರಚಾರಗಳಿರ್ಬೋದು, ಅಲ್ಲಿ ಮಾಡುವಂಥ ಯಾವುದೇ ಸಾಕ್ಷಿಗಳಿಲ್ಲದ ಮಾಧ್ಯಮಗಳ ಮೂಲಕ ಇರ್ಬೋದು, ಪತ್ರಿಕೆಗಳ ಮೂಲಕ ಇರ್ಬೋದು, ಮಾಡುವಂತಹ ಕೆಟ್ಟ ಪ್ರಚಾರಗಳು, ದುಷ್ಟ ಕಾರ್ಯಗಳು ನಿಲ್ಲಲೇಬೇಕು, ಅದು ಕೊನೆ ಕಾಣಲೇಬೇಕು. ಅದು ಕೊನೆ ಕಾಣಬೇಕಿದ್ದರೆ ನಾವೆಲ್ಲರೂ ಭಕ್ತಾದಿಗಳು ಸಶಕ್ತವಾಗಿ ಎದ್ದು ನಿಲ್ಲಬೇಕು. ನಾವೆಲ್ಲರೂ ಸೇರಿ ಒಕ್ಕೊರಲಿನಿಂದ ಪ್ರತಿಭಟಿಸಿದಾಗ ಮಾತ್ರ ಇದೆಲ್ಲವನ್ನು ಹತ್ತಿಕ್ಕಲಿಕ್ಕೆ ಸಾಧ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹಾಗೆ ಧರ್ಮಸ್ಥಳದ ಎಲ್ಲ ಸತ್ಕಾರ್ಯಗಳಲ್ಲೂ ಕೈ ಜೋಡಿಸಬೇಕಾದಂಥ ಕರ್ತವ್ಯ ನಮ್ಮದು. ಅದನ್ನು ಜ ಕೈ ಜೋಡಿಸ್ತಾ ಅವರಿಗೆ ಆಗುವಂಥ ಅಪಮಾನ, ಮಾನಹಾನಿ ಇನ್ನಿತರ ಕಾರ್ಯಗಳಾದಾಗ ಅದನ್ನು ಎದುರಿಸುವಲ್ಲಿ, ಪ್ರತಿಭಟಿಸುವಲ್ಲಿ ನಾವು ಸದಾ ಕಾವಂದರ ಜೊತೆಗೆ ಇರ್ತೇವೆ, ಮಂಜುನಾಥೇಶ್ವರನ ಸನ್ನಿಧಿಗೆ ಹೋಗ್ತೇವೆ ಮತ್ತು ಆ ಕಾರ್ಯವನ್ನು ಸದಾ ಮಾಡ್ತೇವೆ ಅಂತ ಹೇಳುವಂತಹ ಒಂದು ಪ್ರತಿಜ್ಞೆಯನ್ನು ನಾವು ಇವತ್ತು ಮಾಡಬೇಕಾಗಿದೆ. ಅದನ್ನು ನಾವು ಮಾಡಿದ್ದೇವೆ ಕೂಡ. ಹಾಗೆ ಮುಂದಿನ ದಿನಗಳಲ್ಲಿ ಸದಾ ಧರ್ಮಸ್ಥಳದ ಭಕ್ತನಾಗಿ ಮತ್ತು ಅಲ್ಲಿಯ ಕೆಲಸ ಕಾರ್ಯಗಳೊಂದಿಗೆ ಇರಬಯಸ್ತೇನೆ. ವಂದನೆಗಳು.